ನಮಸ್ಕಾರ Nm ನ್ಯೂಸ್ ಚಾನಲ್ಗೆ. ಏನಪ್ಪ ಅಂದ್ರೆ ಇವತ್ತಿನ ನ್ಯೂಸ ಬಿಗ್ ಬಾಸ್ ಒಳಗಿಂದನ ಐತಿ. ಒಂದು ನಡಕ್ಕೆ ವೈಟ್ ಕಾರ್ಡ್ ಎಂಟ್ರಿ ಅಂತ ಬರ್ತಾನಲ್ಲ ಒಬ್ಬ, ಏನೋ ಸೂರಜ್ ಸಿಂಗ್, ಅವ ರಾಶಿಕಾಗ ಕಾಳು ಅವ ಹಾಕಿದಾನು, ರಾಶಿಕನ ಅವ್ನು ಕಾಳು ಹಾಕಿದವಳು. ನನಗೆ ಲೆಕ್ಕ ಹರಿವತ್ತ. ಆದ್ರೆ ಇಬ್ಬರದು ಲವ್ವಿ ಡುವ್ವಿ ಚಾಲೂ ಆಗೈತೆ ಅಂತೇಳಿ ಮಂದಿ ಮಾತಾಡತ್ತೈತಿ. ಅದು ಮಾತ್ರ ಕರೆ ಐತಿ. ಆಕಿನ ಸ್ವಲ್ಪ ಹಿಂದಿನ ವಾರದಾಗ ನೋಡಿದ್ರಲ್ಲ ನೀವು, ಎಲಿಮಿನೇಷನ್ ಆಗಿ ಬಾಗಲ್ದಾಗಿಂತ ಹೊರಗೆ ಕಳ್ಸಾತಾರಂತೆ ಬಿಗ್ ಬಾಸ್ ಹಂಗೆ ಸುಳ್ಳ ಹೇ ಇದನ್ನು ಮಾಡ್ಯಾರ. ಆದ್ರೆ ಇವು ಫುಲ್ ಒಂದು ನೀಟ್ ಎಮೋಷನ್ ಆದಂಗಾಗಿ ಓಡಿ ಹೋಗ್ಬಿಟ್ಟೆ ಆಕಿನ ಹೋಗಿ ಅಂತೇಳಿ. ಅಟೋಟಿಗೆ ಬಿಗ್ ಬಾಸ್ ಏರಿ ಈ ವಾರ ನಾಮಿನೇಷನ್ ಇಲ್ಲ ಅಂತೇಳಿ ಬೋರ್ಡ್ ಹಾಕಿಬಿಟ್ರು. ಅದು ಅವ್ರಿಗೆ ಮತ್ತೆ ಇನ್ನಟ್ಟು ಫುಲ್ಲ ಇದಾಗಿ ಬಿಡ್ತದೆ, ಏನು ಅಂತಾರಲ್ಲ, ಕ್ಲೋಸ್ ಮಾಡಿಸಿಬಿಡ್ತದೆ. ಈಗ ಎಲ್ಲ ಕಡೆ ಅದೇ ಟ್ರೆಂಡ್ ಐತಿ, ರಾಶಿಕಾ ಸೂರಜ್ ಸಿಂಗ್ ಇಬ್ಬರದು ಲವ್ವಿ ಡುವ್ವಿ ಅಂತೇಳಿ. ಏನು ಆಗೇ ಆಗ್ಬೋದು ಬಿಡ್ರಿ, ಎಷ್ಟೋ ಬಿಗ್ ಬಾಸ್ ನೋಡಿದವಿ ಸದ್ಯ, ಎಲ್ಲರೂ ಅಂಥವ್ರು ಅದಾರನ. ಎಷ್ಟು ಬಿಗ್ ಬಾಸ್ ನೋಡಿದ್ವು ಕನ್ನಡ ಸೀಸನ, ಎಲ್ಲರೂ ಹಂಗೆ ಆದವ್ರನ್ನ ಅದಾರ. ಆ ಥರ ಒಂದರ ನಾಮಿನೇಷನ್ ಆಗಿ ಇಕ್ಕೈತೆ, ಆದ್ರೆ ನನ್ನ ಅವನ ಗೆಲ್ಲಬೇಕು, ಹಿಂಗೆ ಅವ್ರದ್ದು ಟಾಪಿಕ್. ಆದ್ರೆ ಲವಿ ಡುವಿ ಅಂತೇಳಿ ನಮ್ಮ ಜನ ಮಾತಾಡತೈತಿ. ಆದ್ರೆ ಏನು ಅವ್ರದ್ದು ಮುಂದೆ ಹೋಗಿ ಏನು ಕರೆ ಕರೆನ ಆದರೂ ಆಗ್ಬಾರ್ದು ಯಾಕೆ, ಅವ್ರು ಏನಾರ ಮಾಡ್ಕೊತ ಹೋಗ್ವಾರ ಯಾಕೆ. ಖರೆ ಬಿಗ್ ಬಾಸ್ದಾಗ ಮಾಡಬಾರ್ದು, ಇಡೀ ಕರ್ನಾಟಕ ಮಂದಿ ನೋಡ್ತೈತಿ ಸದ್ಯ ಅದನ್ನು. ಯಾಕಂದ್ರೆ ಹಿಂದಗಡೆ ಮತ್ತೇನಾರ ಆಗ್ಬಿಟ್ಟಿಗೆ ಟ್ರೋಲ್ ಮಾಡಿ ಗುಂಜ್ ಬಿಡ್ತೈತಿ ನಮ್ಮ ಮಂದಿ. ಮರಳಿ ಬಾರದೂರಿಗೆ ನಿನ್ನ ಪಯಣ ಅಂತೇಳಿ ಹಿಂಗೂ ಹೇಳೋ ಮಂದಿ ಇರ್ತೈತಿ. ಮತ್ತು ನಿಂದು ಚಲೋ ತಮಗೆ ಇತ್ತಂದ್ರೆ ಅದಕ್ಕೆ ಹಾಕೋ ಹಾಡು ಬೇರೆ ಇರ್ತೈತಿ, ಹಿಂಗೈತ್ರಿ. ಆದ್ರೆ ಈ ಸದ್ಯ ಅವ್ರದ್ದು ನಡ್ಯಾತೈತಿ, ಅದು ಚಲೋ ನಡಿತೈತೋ ಇಲ್ಲೋ ಅಂತ ನನಗೇನು ಗೊತ್ತಿಲ್ಲ. ಆದ್ರೆ ರಾಶಿಕಾ ಮತ್ತು ಸೂರಜ್ ಸಿಂಗ್ ಇಬ್ಬರು ಏನು ಒಟ್ಟು ಲವಿ ಡುವಿ ಏನು ಹಿಂಗೆ ನಡಿತೈತೋ, ನಡ್ಕ ಬಿಗ್ ಬಾಸ್ ಕೈ ಕೊಡ್ತೈತೋ ನೋಡೋನು. ನಿಮಗೇನು ನಡೆದ್ರೆ ಚಲೋ ಅನಿಸ್ತೈತೋ, ನಡಿಲಿಕ್ಕೆ ಚಲೋ ಅನಿಸ್ತೈತೋ ನೋಡ್ರಿ. ನನಗೆ ಮಾತ್ರ ನಡೆದ್ರೆ ಚಲೋ ಅನಿಸೋದಿಲ್ಲ. ಏನು ನೋಡೋಣ್ರಿ ಮುಂದಿಂದು ಮುಂದೆ. ಸಬ್ಸ್ಕ್ರೈಬ್ ಮಾಡಿರಿ, ಅಲ್ಲಿ ಮಟ್ಟ ಬರೋನು ನಾವು ಕಿಚ್ಚ ಸುದೀಪ್ ಅವ್ರ ಜೊತೆ ಡೈಲಾಗ್ ಹೊಡೋದು ಉಣ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಬರೋನು ಮತ್ತೆ.